ಎಲ್ರಿಗೂ ನಮಸ್ಕಾರ. ಭಾಳ ದಿನ ಆಗಿತ್ತಲ್ವ ವೀಡಿಯೋ ಮಾಡಿ. ಸೊ ಅದಕ್ಕೆ ಇವತ್ತು ಸಂಡೇ ಅಂದರೆ ಏನಾದರೂ ಒಂದು ಚಿಕನ್ ಆರು ಮಟನು ಫಿಶ್ಶು ಏನಾದರೂ ತಿನ್ಬೇಕಂತ ಅನಿಸ್ತು. ಅದಕ್ಕೆ ಚಿಕನ್ ತರ್ಬೇಕಂತ ಮಾಡಿದ್ನೆ. ಏ ಬೇಡ ಬಿಡು, ಯಾಕೆ ಚಿಕನ್, ಭಾಳ ದಿನ ಆಯ್ತಲ್ಲ ಮೀನು ತಿಂದಿಲ್ಲ ಅಂತಂದು ಸೀದಾ ಮಾನಿಗೆ ಹೋಗ್ಬಿಟ್ವಿ. ಸೊ ಮಾನಿಗೆ ಹೋಗ್ತಾ ಇದೀವಿ ಈಗ. ಮಾನಿಗೆ ಹೋಗಿಸಿ ಅಲ್ಲಿ ಮೀನು ಎಷ್ಟಿವೆ, ಎಷ್ಟು ತಗೋಬೇಕು, ಏನು ತಗೋಬೇಕು, ಯಾವ ಕಾಟ್ಲ ತಗೋಬೇಕು, ಏನು ಜಿಲೇಬಿ ತಗೋಬೇಕಂತ ಡಿಸೈಡ್ ಮಾಡಿ ಒಂದನ್ನು ಲಬಕ್ ಅಂತ ಐತೆ ಹಾಕ್ಯಂಬಂದ್ಬಿಡಮ್ರೆ. ಸೊ ಫೈನಲಿ ಮಾನ್ವಿಗೆ ಬಂದುಬಿಟ್ವಿ, IB circle ಹತ್ರ. ಸೊ ಇಲ್ಲಿ 6 ಗಂಟೆಯಿಂದ ಮೀನುಗಳು ಮಾರಾಟ ಸ್ಟಾರ್ಟ್ ಆಗ್ತವೆ. ಸೊ 6 ಗಂಟೆಗೇ ಜನಗಳೆಲ್ಲ ಬಂದುಗೇಸಿ ತಗೊಂಡು ಹೋಗ್ತಾ ಇರ್ತಾರೆ. ಸೊ ಅದಕ್ಕೆ ನಾವು ಸ್ವಲ್ಪ ಜಲ್ದಿನೇ ಬಂದುಬಿಟ್ವಿ, ಚಲೋ ಚಲೋ ಇರೋ ತಗೊಂಡು ಹೋಗ್ಬೇಕಂತಂದು. ಇವಾಗ ನೋಡ್ತೀವಿ ಅಲ್ಲಿ ಹೋಗೋದು, ಆವು ಭಯ ಆವು ಅಂತಂದ. ನಾವು ಆತಾವು ಭಯ ಆತಾವು, ಈಗ ಬಡ ಫಿಶ್ಶು ದೇದವು ಅಂತಂದೆ. ಸೊ ಆತ ಅದಕ್ಕೆ ಈ ಲೇಲೋ ಭಯ ಏ ಲೇಲೋ ಏ ಬಡ ಅಚ್ಚಾ ಫಿಶ್ ಅಂದ. ಸೊ ಕಿಲೋ ಭಯ ಕಿಲೋ ಎಷ್ಟು ಕಿಲೋ ಅಂತಂದೆ. ಓ 1 ಕಿಲೋ ಅಂದ. ಸೊ 1 ಕಿಲೋ ಅಂತಂದ್ರೆ ಎಷ್ಟು ಭಯ ಅಂದೆ. ಹ್ಞೂ ಒಂದು 200 ಅಂದ. ಆಯ್ತು ತಿಕ್ಕಿಬಿಡಿ ತಿಕ್ಕಿಬಿಡಿ ನೈಸು ಅಂತ ಹೇಳಿದೆ. ಸೊ ನೈಸಾಗಿ ಕ್ಲೀನ್ ಮಾಡಿಗೇಸಿ ಎಲ್ಲ ಕ್ಲೀನ್ ಮಾಡಿಗೇಸಿ ಕಟ್ ಮಾಡಿ ಕೊಡ್ದನಂತಂದ. ಸೊ ಇಲ್ಲಿ ನೋಡ್ಬೋದು ಆಲ್ರೆಡಿ ಜನಗಳೆಲ್ಲ ತಗೊಂತ ಇದ್ದಾರೆ ಮೀನುಗಳು. ಸೊ ಜಲ್ದಿ ತಿಕ್ ಭಯ, ಟೈಮ್ ಆಗ್ತದೆ ನಮ್ಗೆ, ಅಲ್ಲಿಗೆ 9 ಗಂಟೆ ಆಗ್ಯದ ಅಂತ ಅಂದೆ. ಸೊ ಆಯ್ತು ಭಯ ಜಲ್ದಿ ತಿಕ್ಕಿ ಕೊಡ್ತಾನಂತಂದ. ಆಯ್ತು ಎಲ್ಲ ಕ್ಲೀನಾಗಿ ಮಾಡಿ ಕೊಡ್ತಾನೆ. ಇದು ಅಣ್ಣ ಆಯ್ತು ಜಲ್ದಿ ಕಟ್ ಕೊಟ್ಬಿಡ್ತಾನಂತ ಅಂದ. ಸೊ ಎಲ್ಲ ಕ್ಲೀನ್ ಮಾಡಕೈತೇನೆ ಈಗ. ಸೊ ಈಗೆಲ್ಲ ತಿಕ್ ಕೊಡೋದಾಯ್ತು, ಈಗ ಕಡೋದಿರ್ತು. ಸೊ ಅದಕ್ಕೆ ನಾನು ಆತಗೆ ಹೇಳಿದೆ, ಭಯ್ಯ ತೋಡಾ ತೋಡಾ ತುಕಡ ಕರ್ನ, ಬಡ ಬಡ ನೈ ಕರ್ನ ಅಂತ ಅಂದೆ. ಅದಕ್ಕೆ ಆತ ಓಕೆ ಭಯ್ಯ ಓಕೆ ಅಂತಂದು ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡಿಗೇಸಿ ಕ್ಲೀನಾಗಿ ಎಲ್ಲ ಅದನ್ನು ತೆಗೆದುಗೇಸಿ ಒಂದು ಕವರ್ನಲ್ಲಿ ಹಾಕಿ ಕೊಡ್ತನಂತ ಹೇಳ್ದ. ಆಯಿತು, ಒಂದು ಕವರ್ನಲ್ಲೆಲ್ಲ ಕ್ಲೀನ್ ಮಾಡಿಗೇಸಿ ಕಟ್ ಮಾಡಿಗೇಸಿ ಸೀದಾ ನಮ್ಮ ಕೈಗೆ ಕೊಟ್ಟರು. ಅವಾಗ ನಾವು ಅದನ್ನು ತಗೊಂಡು 200 ರೂಪಾಯಿ ಅವ್ರ ಕೈ ಕೊಟ್ಟು ಆ ಮೀನನ್ನು ನಾವು ತಗೊಂಡ್ಗೇಸಿ ಬರೀ ಹೋಗಂಬ್ರ ನಮ್ಮ ಊರಿಗೆ ಎಲ್ಲ ಆಯ್ತು ಮಾಡ್ಕೊಂಡು ತಿಂದ್ಬಿಡಂಬ್ರ ಅಂತಂದು ಆಯ್ತು ಸೀದಾ ಮನೆಯಲ್ಲಿದ್ದ ನಮ್ಮ ಊರಿಗೆ ಈಗ ಹೊಂಟಿವಿ. ಹಂಗೆ ಹೋಗ್ತಾ ಹೋಗ್ತಾ ಮೀನು ಸಾರು ಮಾಡೋಕೆ ಏನೇನು ಕಮ್ಮಿ ಇದೆ ಅಂತ ನೋಡಿದೆ. ಆದರೆ ಮಸಾಲೆಗಳು ಎಲ್ಲ ಇದ್ವು, ಆದ್ರೆ ಕೊತ್ತಂಬರಿ ಸೀಡ್ ಇದ್ದಿಲ್ಲ. ಅದಕ್ಕೆ ಇವ್ನಿಗೆ ಹೇಳಿದೆ, ಅರೇ ಎಲ್ಲೇನೋ ಒಂದು ಕೊತ್ತಂಬರಿ ಸೂಡು ತಗೊಂಡು ಹೋಗ್ರಿ ಅಂಗಡಿ ತಲ್ಲಿ ನೋಡ್ರಿ ಅಂತ. ಜಸ್ಟ್ ಏನಿಲ್ಲ, ಒಂದು ಕೊತ್ತಂಬರಿ ಸೂಡು ಅಷ್ಟೇ ಬೇಕಾಗಿತ್ತು. ಅದಕ್ಕೆ ಇವ್ನಿಗೆ ಹೇಳಿದೆ, ಅರೇ ಹೋಗಿ ಒಂದು ಕೊತ್ತಂಬರಿ ಸೂಡು ತಗೊಂಬೋಗಲ್ಲ ಅಂತಂದೆ. ಆಯ್ತು ಅವ್ನು ಹೋದ್ನ. ಆಯ್ತು ಕಾಯಿಪಲ್ಲೆ ಅಂಗಡಿ ಹೋಗಿಸಿ ಒಂದು ಕೊತ್ತಂಬರಿ ಸೂಡನ್ನ ತಂದ್ಗೇಸಿ ಸೀದಾ ನನ್ನ ಕೈ ಕೊಟ್ಟನ. ಆಯ್ತು ಸೀದಾ ಈಗ ನಮ್ಮ ಮನೆಗೆ ಬಂದ್ಬಿಟ್ವಿ. ಸೀದಾ ನಮ್ಮ ಮನೆಗೆ ಬರೋದು ಈಗ ನಿಮ್ಗೆ ಮೀನನ್ನು ಈಸಿಯಾಗಿ ಹೆಂಗೆ ಮಾಡ್ಕೋಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಿಮ್ಮ ಮನೇಲಿ ಕೂಡ ಇದ್ರಂಗೆ ಮಾಡ್ಕೇರಿ, ಓಕೆನಾ? 1 kg ಮೀನಿನಲ್ಲಿ ಎಷ್ಟು ಪೀಸ್ ಬಂದಿವೆ ಅಂದರೆ 1 2 3 4 5 6 7 8 9, 9 ಪೀಸ್ ಬಂದವ. ಪರವಾಗಿಲ್ಲ, ಎಷ್ಟನ್ನು ಬಂದವ. ಇವಾಗ ಇದಕ್ಕೆ ನೀರನ್ನು ಹಾಕಿ ಸರಿಯಾಗಿ ಚೆನ್ನಾಗಿ ತೊಳಿಬೇಕು. ಸೊ ಇದಕ್ಕೆ ಅರಿಶಿಣ ಹಾಕಬೇಕು, ಮತ್ತು ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿ ಇದನ್ನು ನೀಟಾಗಿ ಕ್ಲೀನಾಗಿ ಎಲ್ಲ ಕೊಳೆ ಹೋಗತ್ತಾನ, ನೀಚು ವಾಸನೆ ಹೋಗತ್ತಾನ ಎಲ್ಲ ನೀಟಾಗಿ ತೊಳೆದು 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 ತಿಕ್ತಾ ಇರು ತಿಕ್ತಾ ಇರು, ತೊಳಿತಾ ಇರು ತೊಳಿತಾ ಇರು ತೊಳಿತಾ ಇರು ಅಂತಂದು ಒಂದು ಸಪ್ರೇಟ್ ಬೋಗಣಿಯಲ್ಲಿ ಹಾಕ್ತಾ ಇರಬೇಕು. ಹಾಕಿದಾದ್ಮ್ಯಾಗ ಎಲ್ಲ ಕ್ಲೀನಾಗಿದೆ ಅಂತ ಚೆಕ್ ಮಾಡ್ಕೋಬೇಕು. ಎಲ್ಲ ಕ್ಲೀನಾಗಿ ತೊಳೆದಾದ್ಮೇಲೆ ಇವ್ರನ್ನ ಒಂದು ಸೈಡಲ್ಲಿ ಇಟ್ಕೊಂಡು ಈಗ ಫಸ್ಟು ಒಂದು ಟೊಮೆಟೊ ಹಣ್ಣು, ಒಂದು ಉಳ್ಳಾಗಡ್ಡೆ ಹೆಂಚಿನಲ್ಲಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡಿದ್ಮ್ಯಾಗ ಕೊತ್ತಂಬರಿ ಮತ್ತು ಇದಕ್ಕೆ ಹುಣಸೆ ಹಣ್ಣನ್ನ ನೆನೆ ಹಾಕ್ಕೋಬೇಕು. ಆ ಹುಣಸೆ ನೀರನ್ನ ಹುಳಿ ಜಾಸ್ತಿ ಇದ್ದರೆ ಮೀನು ಮಸ್ತ್ ಇರ್ತದೆ. ಅದನ್ನೆಲ್ಲ ನೆನೆ ಹಾಕ್ಯಂದ್ಮೇಲೆ ಇವೆಲ್ಲಷ್ಟನ್ನ ಇದೆಲ್ಲ ಮಿಕ್ಸಿಗೆ ಹಾಕಿಸಿ ಸಣ್ಣ ಈ ಥರ ಎಲ್ಲ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ಗ್ಯಾಸ್ನ ಆನ್ ಮಾಡ್ಗೇಸಿ ಈ ಲೈಟ್ರ್ ತಗೊಂಡು ಚಟಕ್ ಅಂತ ಒಂದು ಸತಿ ಆಡ್ಬೇಕು, ಇನ್ನೊಂದು ಸತಿ ಹಚ್ಬಿಡ್ತಾ ಆಯ್ತು. ಆಮೇಲೆ ಸೀದಾ ಎಣ್ಣೆ ತಗೋಬೇಕು, 2 ಸ್ಪೂನ್ ಎಣ್ಣೆ ಹಾಕ್ಬೇಕು. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿರಿ, ನಾ 2 ಸ್ಪೂನ್ ಹಾಕಿದ್ನಿ ಸಾಕು. ಸೊ ಎಣ್ಣೆ ಹಾಕಿದ್ಮ್ಯಾಗ ಇದು ಮಿಕ್ಸಿ ಹಾಕಿಟ್ಟಿರ್ತೀವಲ್ಲ ಎಲ್ಲ ಟೊಮೆಟೊ ಹಣ್ಣು, ಉಳ್ಳಾಗಡ್ಡೆ, ಕೊತ್ತಂಬರಿ, ಕರಿಬೇವು, ಇನ್ನು ಏನೇನು ಐಟಮ್ ಎಲ್ಲ ಮಸಾಲೆ ಗಿಸಾಲೆ ಎಲ್ಲ ಹಾಕಿರ್ತೀವಲ್ಲ ಅದನ್ನು ಆ ಎಣ್ಣೆಯಲ್ಲೇ ಹಾಕ್ಬೇಕು. ಸೊ ಹಾಕಿದಾದ್ಮೇಲೆ ಅದನ್ನು ನೀಟಾಗಿ ಫ್ರೈ ಮಾಡೋಕೆ ಬಿಡ್ಬೇಕು. ಅಂದರೆ ಅದರಲ್ಲಿರೋ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿದರೆ ಆಮೇಲೆ ಅದ್ರಾಗ ಮೀನು ಹಾಕಿದರೆ ಮಸ್ತಾಗಿರ್ತವೆ ತಿನ್ನೋಕೆ. ಸೊ ಇದೆಲ್ಲ ಫ್ರೈ ಮಾಡ್ಕೊಂತ ಕುಂದ್ರಬೇಕು 1 ನಿಮಿಷ ಅಥವಾ 2 ನಿಮಿಷ. ಫ್ರೈ ಆದಮೇಲೆ ಇದಕ್ಕೆ ಹುಣಸೆ ಹಣ್ಣಿನ ನೀರನ್ನು ಹಾಕಬೇಕು. ಸೊ ನಿಮ್ಗೆ ಎಷ್ಟು ಹುಳಿ ಬೇಕು ಅಷ್ಟನ್ನು ಹಾಕ್ಬೇಕು. ನಾವು ಫಸ್ಟ್ ಸ್ವಲ್ಪ ಹಾಕಿದ್ನೆ, ಮತ್ತು ಕಡಿಮೆ ಆತು ಅನ್ಕಂದ್ಗೇಸಿ ಮತ್ತು ಅಷ್ಟು ಹಾಕ್ಬಿಟ್ನಿ. ಏನಾದ್ರೆ ಹುಳಿ ಚೆನ್ನಾಗಿದ್ರೆ ಮಸ್ತ್ ಇರ್ತಂದು ಆ ಹುಳಿ ಜಾಸ್ತಿ ಹಾಕ್ಬಿಟ್ನಿ. ಇದೆಲ್ಲ ಹಾಕಿದ ಮೇಲೆ ಅದನ್ನು ತಿರ್ಸ್ಕೊಂತ ಕುಂದ್ರಬೇಕು. ಎಲ್ಲ ತಿರ್ಸಿ ಎಲ್ಲ ಮಿಕ್ಸಿಂಗ್ ಮಾಡಬೇಕು. ಮಿಕ್ಸಿಂಗ್ ಮಾಡಿದ್ಮೇಲೆ ಪಳ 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 ಕುದ್ಮ್ಯಾಗ ಅದಕ್ಕೆ ಖಾರ ಹಾಕ್ಬೇಕು. ನಿಮ್ಗೆ ಎಷ್ಟು ಚಮಚ ಬೇಕು ಅಷ್ಟು ಖಾರ ಹಾಕಿದ್ಮೇಲೆ ಅದಕ್ಕೆ ಉಪ್ಪು ಮತ್ತು ನಿಮ್ಗೆ ಬೇಕಾದಷ್ಟು ಹಾಕಿದ್ರೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಮತ್ತು ಆಮೇಲೆ ಇದಕ್ಕೆ ಗರಂ ಮಸಾಲ ಹಾಕ್ಬೇಕು. ಸೊ ಗರಂ ಮಸಾಲ ನಿಮಗೆ ಬೇಕಾದಷ್ಟು, ನಾವು 1 ಚಮಚ ಹಾಕಿನ ಸಾಕಂತಂದು. ನೆಕ್ಸ್ಟು ಧನಿಯಾ ಪುಡಿ ಹಾಕ್ಬೇಕು. ಸೊ ಧನಿಯಾ ಪುಡಿ ಹಾಕಿ ಆದಮೇಲೆ ಈ ಥರ ಪಳ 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 ಅಂತ ಕುದ್ಗೇಸಿ ಗುಳಪ್ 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 ಬರ್ಬೇಕು. ಆಮೇಲೆ ಕುದಿಯಾಕೆ ಬಿಟ್ಮೇಲೆ ಇವೆಲ್ಲ ಕ್ಲೀನ್ ಮಾಡಿಟ್ಟಿರ್ತೀವಲ್ಲ ಮೀನುಗಳು, ಆ ಮೀನುಗಳನ್ನ ಒಂದೊಂದಾಗಿ ಬಿಡ್ಬೇಕು. ಸೊ ಒಂದೊಂದಾಗಿ ನೀಟಾಗಿ ಅದನ್ನೆಲ್ಲ ಬಿಟ್ಟು ಅದನ್ನ ಎಲ್ಲ ಒಟ್ಟು ಅವು ಇರ್ತಾವಲ್ಲ ಸೇರುವ ಎಲ್ಲ ಅದ್ರ ಮೇಲೆ ಕೂದಿರ್ಬೇಕು. ಅಂದೆಲ್ಲ ಆದ್ಮ್ಯಾಗ ಕ್ಲೀನಾಗಿ ಅದನ್ನು ಹಿಂಗೆ ಹಿಂಗೆ ಅನ್ಬೇಕು. ಎಲ್ಲ ಎಲ್ಲ ಅದ್ರ ಮ್ಯಾಗ ಹಚ್ಚಿಬಿಡ್ತಾವೆ, ಅವಾಗ ಮಸ್ತ್ ಇರ್ತದೆ ಟೇಸ್ಟು. ಸೊ ಇದೆಲ್ಲ ಆದ್ಮ್ಯಾಗ ಮುಚ್ಚಿಟ್ಟು ಒಂದು ನಿಮಿಷ ಹಂಗೆ ಗ್ಯಾಸ್ನ ಸ್ವಲ್ಪ ಕಮ್ಮಿ ಇಟ್ಟಿದ್ದೀವಲ್ಲ, ಒಂದು ಮೀಡಿಯಮ್ ಫ್ಲೇಮ್ಗಿಟ್ಟು ಒಂದು 2 ನಿಮಿಷದ ತನಕ, 2 ನಿಮಿಷ 3 ನಿಮಿಷದ ತನಕ ಆ ವಾಚ್ ನೋಡ್ಕೊಂಡು ಕುಂದ್ರಬೇಕು. ಆಮೇಲೆ ಇದನ್ನು ಆಫ್ ಮಾಡಿಬಿಟ್ರೆ ಖಲಾಸ್ ಮುಗಿದೋಯ್ತು, ಘಮ ಘಮ ಅಂತ ಮೀನು ರೆಡಿ ಆಗಿಬಿಡ್ತು. ಸೊ ಇಷ್ಟೇ ನೋಡ್ರಿ, ಏನಿಲ್ಲ, ಈಸಿಯಾಗಿರುತ್ತೆ ಮಾಡ್ಕ್ಯಾರ. ನೀವು ನಾನು ಹೇಳ್ದಂಗೆ ಮಾಡಿರಿ. ಇವಾಗ ಈ ಮೀನನ್ನು ಟೇಸ್ಟ್ ಮಾಡೋವಂಥ ಸಮಯ. ಸೊ ನಾವು ಮಾಡಿದ್ವಿ ಅಂದ್ಮ್ಯಾಗ ಮಸ್ತಾಗಿರ್ತ ಬಿಡಿ. ಅದನ್ನಾಗಲೇ ನೋಡಮ್ಮ ಹೆಂಗಿರ್ತ ಹಿಂಗಿರ್ತ ನೋಡ್ರಿ. ನೀವು ಹಿಂಗೆ ಮಾಡ್ಕೇರಿ, ಎಲ್ಲ ಮನೇಲಿ ಈಸಿಯಾಗಿರ್ತದ. ಇದನ್ನು ಟೇಸ್ಟ್ ಮಾಡಿ ಹೆಂಗೈತೆ ಅಂತ ಹೇಳ್ತೀನಿ. ಈಗ ಹಂಗೆ ತಿಂತಾ ಇದ್ದರೆ ಸೂಪರು ಸೂಪರ್.